ಮಾತನ್ನ ಹೇಳ್ತಾರು.
ಏನಂತ ಹೇಳ್ತಾರಿಪ್ಪ?
ಕಳ್ಳರ ಸುಳ್ಳರ ಗೆಳತನ ಮಾಡಬೇಡರು, ಮಲ್ಲರ ಮಾತು ಕೇಳಿ ಮಣಿತನ ಹೊಡಿಬೇಡರು, ಅರ್ಥ ನಡೆಯದ ಅನುಭವ ನುಡಿಬೇಡರು, ಒಳಗ ಹೊಲಸಿಟ್ಟ ಮ್ಯಾಲ ತೊಳೆಯಬೇಡರು.
ಹೌದಾ? ಮ್ಯಾಲ ತೊಳೆಯಬೇಡ್ರು.
ಒಳಗ ಹೊಲಸಿಟ್ಕೊಂಡ ಮ್ಯಾಲಿನ ಬಾಂಡ್ಯ ತೊಳೆದ್ವಿ ಅಂದ್ರ
ಈ ಬಾಂಡೆ ಹಸನಾಗಂಗಿಲ್ರಿಪ್ಪ.
ನಮ್ಮ ಸದ್ಗುರು ಕಲ್ಮೇಶ್ವರ ಮಹಾರಾಜರು ಹೇಳ್ಯಾರಲ್ಲ ನಿನಕೊಂದು ಮಾತ.
ಏನಂತ ಹೇಳ್ತಾರಿಪ್ಪ ಮಹಾರಾಜರು?
ಏನ್ ಅಕ್ಕಿ ತಿನ್ನಸಿದ ನೀ ತಮ್ಮ, ನಿನ್ನ ಸುಳ್ಳ ಚಕ್ಕರ್ ಇಟ್ಟಗೊಂಡು ದೇವರ ಸುಮ್ಮ.
ದೇವರ ಸುಮ.
ಕಾಮ ಕ್ರೋಧ ಮದ ನಂಬು ಕಬ್ಬಕ್ಕಿ.
ಕಬ್ಬಕ್ಕಿ.
ಯಾಕೆ ನೋಡ, ದೇವರು ನೀ ಎಲ್ಲರ ಏನಾರ ಜಿಗಿದಾಡ ಕಟ್ಟಂದ್ರ ನಿನ್ನ ಚಕ್ರ ಇಟ್ಕೊಳ್ತಕ್ಕಂತ ಅವನಿಗೆಲ್ಲ.
ಹೌದ್. ಏನ್ ಹೇಳ್ತಾರಿಪ್ಪ ಕಲ್ಮೇಶ್ವರ ಮಹಾರಾಜರು?
ಏನ್ ಅಕ್ಕಿ ತಿನ್ನಸಿದ ನೀ ತಮ್ಮ, ನಿನ್ನ ಸುಳ್ಳ ಚಕ್ಕರ್ ಇಟ್ಟಗೊಂಡು ದೇವರ ಸುಮ್ಮ.
ದೇವರ ಸುಮ.
ಹಕ್ಕಿ ಮ್ಯಾಲ ಚಿತ್ತ ಇಲ್ಲ ನಿಂದ ಕಾಯಮ, ನೆರಿ ಹೊಲದ ನಾರಿ ಮ್ಯಾಲ ನಿನ್ನ ಪ್ರೇಮ.
ನಿನ್ನ ಪ್ರೇಮ.
ಕಾಮ ಕ್ರೋಧ ಮದ ನಂಬು ಕಬ್ಬಕ್ಕಿ, ಕಾಲು ತಿಂದ ಹಾಳು ಮಾಡ್ತೋ ಬರಿ ಕಂಕಿ.
ಬರೀ ಕಂಕಿ.
ಇಚ್ಛ ನಂಬು ಲುಚ್ಚ ಬುದ್ಧಿ ಕ್ವಾರಿ ಕೊಂಕ, ಅದನ್ನ ಯಾಕ ಮೆತ್ತು ಮಾಡಿದು ನೀ ಸುಮುಖ.
ಹೌದು ಹೌದು.
ಹಕ್ಕಿಗಳದ ಕಾಗಾಳಿ ಈ ಹೊಲಕ್ಕ.
ಯಾವ ಹೊಲಕ್ಕೆ ನಡೆದಂಗ್ರಿಪ್ಪ ಹಕ್ಕಿಗಳಕ್ಕಾಗಲಿ?
ಇಲ್ಲದ ನೋಡ್ರಿ ಮೂರುವರಿ ಮಳದ ಹೊಲ.
ಹಾ ಹಾ.
ಈ ಮೂರುವರಿ ಎಕರೆಕ್ಕೆ ತ್ರಾಸ ನಡೆದೈತಿ.
ಏನ್ ನಡೆದದ?
ಹಕ್ಕಿಗಳದ ಕಾಗಾಳಿ ಈ ಹೊಲಕ್ಕ ಬಾಳ ತ್ರಾಸ ಆದಿತ್ಯವ್ವ ಎಣ್ಣ ಜೀವಕ್ಕ.
ಎಣ್ಣ ಜೀವಕ್ಕ.
ಗುರು ಕೊಟ್ಟ ಜ್ಞಾನ ಕವಣಿ ಎಲ್ಲಿ ಕಳದಿ, ಅರುವ ಗೆಟ್ಟ ಮರುವಿನೊಳಗ ಹೊತ್ತಗಳದಿ.
ಹೊತ್ತಗಳದಿ.
ಅದಕ್ಕೆ ಹೇಳ್ತಾರ, ಕವನ್ಯದ್ದ ರಂಜತ್ತೋ ಕರಿಕ್ಕಾಗಿ,
ಏನಂತ? ಏನನ್ಸ್ತೈತಿ?
ಕವನ್ಯದ್ದ ರಂಜತ್ತೋ ಕರಿಕ್ಕಾಗಿ ಲಘು ಹೋಗಿ ತಗೊಂಡು ಬರೋ ಹುಡುಕಿ ಹೋಗಿ ಹುಡುಕಿ ಹೋಗಿ ತಳ್ಯಾರು.
ಹೌದು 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 ಹೌದು
ಭಗವಂತನಲ್ಲಿ ನೀ ದುಡ್ದದ್ದೇ ಕರೆ ಆದ್ರ ಆ ಗುರುವಿನ ಕವಣಿ ಕೀಲಿ ಸಿಗುತ್ತೈತಿ.
ಹೌದ್ ಹೌದು ಹೌದು ಹೌದ್ರಿ ಸರ.
ನಮ್ಮ ಅತ್ಯಾಕ ಒಳಗೆ ಹೊಲಸಿಟ್ಟುಕೊಂಡ ಈ ಮ್ಯಾಗಿನ ಬಾಂಡೆ ಹಸನ ಮಾಡಿ ಡಾಂಬಿಕ್ ಮಾಡಿದ್ವಿ ಅಂದ್ರ ಕೆಲಸ ಆಗಂಗಿಲ್ಲ.
ಹೌದ್. ಕೆಲಸ ಆಗಂಗಿಲ್ರಿಪ್ಪ. ಅದಕ್ಕೆ ಈಗಾಗಲೇ ಕಮಿಟಿ ಅವರು ನಿರ್ಣಯ ಕೊಟ್ಟಾರ.
ಕಮಿಟಿ ಅವರು ಯಾಕಂದ್ರೆ ತಮಗೆಲ್ಲ ಗೊತ್ತದ, ಸ್ವಲ್ಪ ಮಳಿ ಅಡಚಣೆ ಮಾಡಿದ್ರು ಕೂಡ ನಮ್ಮ ಹಾಲ ಸಿದ್ದನ ಜಾತ್ರಾ ಕಮಿಟಿ ಅವರು ಬಹಳ ಒಳ್ಳೆಯ ರೀತಿಯಿಂದ ಒಂದ ಸತ್ಯಸಿದ್ಧರ ಹಾಡಿಕೆಯನ್ನು ಹಮ್ಮಿಕೊಂಡು ಇತ್ತು ಮಳೆ ಇದ್ರು ಕೂಡ ಎಲ್ಲಾ ಕಮಿಟಿ ಅವರು ಇದಕ್ಕೆ ವ್ಯವಸ್ಥೆ ಮಾಡಿಕೊಂಡು ಆ ಇವತ್ತು ಯಾಕಪ್ಪ ಅಂದ್ರೆ ಪ್ರಪ್ರಥಮ ಬಾರಿಗೆ ಹಿಂಗ ನಮ್ಮ ಊರ ಒಳಗ ಇವ್ರ ಕಮಿಟಿ ಅವರು ಹಿಂಗ ಲೇಖಬದ್ಧವಾಗಿ, ಯಾಕಂದ್ರೆ ನಾಡಾಗ ಇಪ್ಪತ್ತಾರು ವರ್ಷ ಆಯ್ತು, ಸಾಕಷ್ಟು ಕಡೆ ಹಿಂಗ ಬುಕ್ಕ ಪುರಾಣ ಪುಸ್ತಕ ಹದಿನೆಂಟ ಜನರಲ್ ಎಲ್ಲ ಮಾಡಿವು.
ಹೌದ್. ಹೌದ್. ಹೌದು. ಹೌದ್. ಹೌದು ಹೌದು. ಹೌದು ಹೌದು. ಹೌದ್. ಡಾಲ ಕಡಿ ಡಾಲ ಕಡಿ ಎಲ್ಲ ತಂದೀವು.
ಆದ್ರೆ ನಮ್ಮ ಊರಾಗ ಇದು ಪ್ರಪ್ರಥಮವಾಗಿ ಮಾಡ್ಯಾರ.
ಹೌದು.
ಭಗವಂತ ನಮಗೆ ಎಷ್ಟು ಬುದ್ಧಿ ಕೊಟ್ಟಿದಲ್ಲ, ಅಷ್ಟು ಅಫ್ಜಲ್ಪುರದವ್ರು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಉತ್ತರ ಕೊಟ್ಟೇವಿ.
ಹೌದು. ಹೌದು ಹೌದು.
ಈಗ ಬಹಳ ಏನು ಮಾತನಾಡಲಾರ್ದೆ.
ಹೌದು.
ಯಾಕಪ್ಪ ಅಂತಂದ್ರ ನಮ್ಮ ಸರ್ಜೋಡಿ ಕಲಾವಂತರು ಅವರ ಊರೊಳಗೆ ಸ್ವಲ್ಪ ಆತಂಕ ಆಗ್ಯದ ಕಾರಣ ಇನ್ನೊಂದು ಐದು ನುಡಿ ಕ್ಯಾಲಿ ಹಾಡಿ, ಆ ನಮ್ಮ ಸರ್ಜೋಡಿ ಕಲಾವಂತರು ಒಂದು ಕ್ಯಾಲಿಯನ್ನ ಹಾಡಿ ಮುಂದ ಮಂಗಳ ಮಾಡ್ತಾರ ಅಂತೇಳಿ ನಮ್ಮ ಕಮಿಟಿ ಅವ್ರು ಈಗಾಗಲೇ ನಿರ್ಣಯ ಕೊಟ್ಟಾರ.
ಹೌದು.
ಒಂದು ಐದೇ ಐದು ನುಡಿ ಕ್ಯಾಲಿ ಹಾಡಿ ಆ ಸರ್ಜೋಡಿ ಕಲಾವಂತರಿಗೆ ಪಾಳೆ ಹೋಗ್ತದ.
ಹೌದು. ಹಾಡೇ. ಹೌದು ಹೌದು.